ಏ ಭಾಗ್ಯಕ್ಕ, ಏನ ಕಿಟಕಿ ಹತ್ರ ಕುತ್ಕೊಂಡು ಏನು ಮಾಡಾಕತ್ತಿ? ಸವಿತಾನ ಏನಿಲ್ವಾ, ಹಂಗೆ ನೋಡ್ಕೊಂಡು ಕುಂತಿದ್ದೆ, ಬೇಜಾರು ಬಂತ. ತಗೋ ಸಂಡಿಗೆ ಹುಗ್ಗಿ ತಗೋ, ಇದನ್ನ ಬಟ್ಲ ಕೊಡು. ಈಗ ಯಾಕೆ ಮಾಡಿದ್ಲೆ? ಏನಿಲ್ಲ, ಅಪ್ಪಾರ ಬರ್ತಾನೆ ಅಂದ್ರೆ ನನಗೂ ಉಣ್ಣಂಗಾಗಿತ್ತು, ಭಾಳ ದಿವಸ ಆಗಿತ್ತು ಮಾಡಿದ್ದಿಲ್ಲ, ಮಾಡಿದೆ. ಹೆಂಗೂ ಬಿಸಿಲು ಬಿತ್ತು, ದೇಹಕ್ಕೆ ತಂಪಾಕತ್ತೆ ಹೇಳಿ ಕೊಡು. ಉತ್ತರ ಕರ್ನಾಟಕದ ಸ್ಪೆಷಲ್ ಇದು, ಈಗೆಲ್ಲ ಕಡಿಮೆ ಆಕ್ಯಂತ ಬಂದವು ಇವೆಲ್ಲ ಮಾಡೋ. ಚಲೋ ಆಯ್ತು ನೋಡಿ, ನನಗೂ ಭಾಳ ದಿವಸ ಆಗಿತ್ತು ಉಣದ. ಮತ್ತು ಕುತ್ಕೋ, ಅಷ್ಟ್ಯಾಕೆ ಅವಸರ ನಿನಗೆ? ಇವತ್ತು ಭಾನುವಾರ ಐತಿ. ಇಲ್ಲ, ಎಲ್ಲ ಮನೆ ಮನೆಗೆ ಒಟ್ಟು ಕೊಡಾಕಂದೆ, ಅದು ಇದ್ದಿಲ್ಲವ, ಎಲ್ಲ ಹೋಗಿತ್ತು, ಹಂಗೆ ನೋಡ್ಕೊಂಡು ಬಂದೆ. ಭಾನುವಾರ ಅಂದರೂ ಕೆಲಸ ಐತಿ, ಅಪ್ಪ ಹೋಗೋಣ ನೋಡ್ಬೇಕು. ಹಂಗಾರೆ ಏನು ಸ್ಪೆಷಲ್ ಅನ್ನ ಇವತ್ತು? ಅಯ್ಯ, ನೀ ಕೇಳೋದು ನೋಡ, ನಾ ಏನು ಕೋಳಿ ಕುರಿ ಕಡಿತು, ನನಗೆ ಏನು ಸ್ಪೆಷಲ್? ನಾನು ಒಂದು ತಿಂಡಿ ಮಾಡ್ಕೊಂಡು ತಿನ್ನೋದು. ಅದನ್ನೇ ಕೇಳಿದ್ನೆ. ಸಂಜೆಗೆ ನೋಡ್ಬೇಕು, ಇವರು ಮನ್ಯಾಗ ಇರ್ತಾರೆ, ಏನಾರು ಮಾಡಂತಾರೆ. ಸರಿ ತಗೋ, ನಾ ಬರ್ತೆ. ಆತು, ನಾ ಬುಟ್ಟಿ ಕಡೆ ತಂದು ಕೊಡ್ತೀನಿ. ಸರಿ ಬಾಯಕ್ಕ, ಹೋಗ್ತೇನೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ನಮ್ಮ ವಿಡಿಯೋ ನೋಡಕತ್ತೀರ ಎಲ್ಲರಿಗೂ ಹಾಯ್. ನಾವು ಆರಾಮದೇವಿ, ನೀವು ಆರಾಮದೇವಿ ಅನ್ಕೋತೀರಿ. ಇವತ್ತು ಸಂಡೇ ಸ್ಪೆಷಲ್ ಏನಾದರೂ ಮಾಡ್ಬೇಕಂತ ಮಾಡೀವಿ. ಮನೆಗೆ ಹೋಗಿ ವಿಚಾರ ಮಾಡ್ತೀನಿ ರೀ. ಚಲೋ ಆತು ಬಿಡು, ಸಂಡಿಗೆ ಹೋಗಿ ಉಣ್ದ ಭಾಳ ದಿನ ಆತು. ನಮ್ಮ ಜಯಕ್ಕ ಸವಿತಾ ಏನು ಮಾಡಿದ್ರು ಬಿಡಲ್ಲ ನೋಡು, ತಂದು ಕೊಡ್ತಾರೆ ಪಾಪ. ಇಂಥ ಅಕ್ಕಪಕ್ಕದವ್ರು ಸಿಗಕ್ಕೆ ಪುಣ್ಯ ಮಾಡಿರ್ಬೇಕು. ಇದು ನಮ್ಮ ಹಳ್ಳ್ಯಾಗ ಮಾತ್ರ ಸಾಧ್ಯ, ಅದು ಈಗ ಬದಲಾಗೈತೆಲ್ಲ. ನೋಡ್ರಿ ಫ್ರೆಂಡ್ಸ್, ನಿಮ್ಮ ಮನೆ ಅಕ್ಕಪಕ್ಕದವ್ರು ಹಿಂಗೆ ನಿಮಗೆ ಪ್ರೀತಿ ಮಾಡೋರಿದ್ರೆ ಕಮೆಂಟ್ ಮಾಡಿರಿ, ನಿಮಗೆ ಇಷ್ಟ ಆಕತ್ತೇನಂತ. ಪಟ ಪಟ ಹೋಗೋಣ. ಇವತ್ತು ಏನು ಮಾಡ್ಬಿಡೋಣ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗಿರ್ಮಿಟ್ ಮಾಡೋಣ. ಬೇಕಾದ್ರೆ ಅದ್ರ ಜೊತೆ ಮಿರ್ಚಿನ ಮಾಡಿದ್ರೆ ಅದು. ಇವರಿಗೆ ಅಂಗಡಿಗೆ ಹೋಗಿ ಮಂಡಕ್ಕಿ ಅದು ತರ್ರಿ ಅಂತ ಹೇಳೋಣ. ಅಯ್ಯೋ, ಇಲ್ಲೇ ಬಂದ್ರೇನು? ನಾನು ನಿಮ್ಮ ಹತ್ರ ಏನೋ ಹೇಳಬೇಕು ಅಂತ ಮಾಡಿದ್ದೆ.
ಏನು?
ಏನಿಲ್ಲ ರೀ, ಸಂಡೇ ಎಲ್ಲ ಏನಾರು ಸಂಜೆಗೆ ಮಾಡಿರಾತು ಅಂದ್ಕೊಂಡೆ, ನೀವು ಮನ್ಯಾಗ ಇರ್ತೀರಂತ. ಮಂಡಕ್ಕಿ ಅದು ತೊಗೊಂಬರ್ರಿ.
ಅಂದ್ರೆ ಗಿರ್ಮಿಟ್ ಮಾಡಕ್ಕಿದೆಯೇನು ನೀನು?
ಹಾಂ, ಮಾಡಿರಾತು ತೊಗೊಂಬರ್ರಲ್ಲ. ಅಪ್ಪನ ಇರ್ತಾನ ಹೋಗ್ತಾನ ನೋಡೋಣ.
ನಾನು ಮಾವರಿಗೆ ಇರು ಅಂತಂದೆ, ಅವ್ರೇನು ಮಾಡ್ತಾರೆ ಏನೋ. ಹಂಗಾರೆ ನಾ ಅಂಗಡಿ ಕಡೆ ಹೋಗ್ತೆ, ಹೋಗಿ ತೊಗೊಂಬಂದಿರ್ತೆ ತಗೋ ಎಲ್ಲ.
ಆತು ಸರಿ, ಲಗುನ್ ಬರ್ರಿ. ಮಾತು ಮಾತು ಹಚ್ಕೊಂಡೆಲ್ಲ ನಿಂತು ಬಿಡ್ತೀರಿ ನೀವು.
ಸವಿತಾ, ಕೊಟ್ಟು ಬಂದೇನ ಹುಗ್ಗಿನ ಒಯ್ದು?
ಹಾಂ ಓರಿ ಐತಿ, ಹಾಂ ಕೊಟ್ಟು ಬಂದ್ರಿ. ಸಾರು ಕುದಿಯಕ್ಕೆ ಇಟ್ಟಿದ್ನಿ ರೀ, ಆ ಕಡೆ ಲಕ್ಷ್ಯ ಇತ್ತು ನನಗೆ.
ನಿನ್ನ ಗಂಡ ಎಲ್ಲಿ ಹೋದವ?
ಅವರು ಅಂಗಡಿ ಕಡೆ ಹೊಂಟಿದ್ರಿ, ಮಂಡಕ್ಕಿ ತೊಗೊಂಬರ್ರಿ ಅಂತ ಹೇಳಿದೆ. ತಂದಿಟ್ಟು ಇರ್ತೆ ನೋಡು ಅಂದ್ರೆ.
ಹಂಗಾರ ಅಲ್ಲಿ ಇಟ್ಟು ಹೋದ್ಗಿದ್ನೆ ನಾವು ಮತ್ತೆ ಇಲ್ಲಿಗೆ ಹೋದ ಅನಿಸ್ತತಿ.
ಸಂಜೆಗೆ ಅತ್ತೆರ ಅಪ್ಪಾರ ಇರ್ತಾರನ, ಗಿರ್ಮಿಟ್ ಮಾಡಿ ಚಾ ಮಾಡೋಣ ಅಂತ ಮಾಡೇನ್ರಿ. ಆದ್ರೆ ಮಿರ್ಚಿನೂ ಮಾಡಿರಾಕೈತಿ ಅಂತ. ಅವ್ರೇನು ಮಿರ್ಚಿ ಅಷ್ಟು ಇಷ್ಟಪಡಲ್ರಿ.
ಆತವ ಮಾಡು. ಹ್ಞೂ, ನಾ ಈರುಳ್ಳಿ ಅದೆಲ್ಲ ಹೆಚ್ಕೊಂಬಂದು ತಂದು ಇಟ್ಬಿಡ್ಲೇನು ಹಂಗಾರ?
ಅಲ್ಲಿ ಬ್ಯಾಡ ಬಿಡ್ರಿ ಅತ್ತಿಯಾರ, ನಾ ಮಾಡ್ಕೋತೀನಿ ಬಿಡ್ರಿ.
ಒಬ್ಬಾಕೆ ಏಟಂತ ಮಾಡ್ತಿ, ಕುತ್ಕೊಂಡು ಏನು ಮಾಡಲಿ, ಹೆಚ್ಚಿಡ್ತೆ ತಗೋ. ಹಾಂ, ಇಲ್ಲಿ ನೋಡು ಸವಿತಾ, ಗಿರ್ಮಿಟ್ಟಿಗೆ ಎಷ್ಟು ಸಾಕನ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಜಬ್ಬಿ ಪುಡಿ ಮಾಡ್ಕೊಂಬಂದನ್ನಿ, ಹಂಗಾರೆ ರುಚಿ ಆಕತಿ ಹೇಳಿ.
ಹ್ಞೂ ಸಾಕು ತಗೋರಿ ಅತ್ತಿಯಾರ, ಇರಲಿ.
ಮತ್ತೇನೇನು ಬೇಕಂದು ಇದಕ್ಕೆ?
ಇಲ್ಲ ಹೇಳ್ರಿ, ಪುಟಾಣಿ ಹಿಟ್ಟು, ಹುಣ್ಚಿ ಹುಳಿ, ಬೆಲ್ಲ, ಉಪ್ಪು ಇದೆಲ್ಲ ನಾ ತಗತ್ತೆ, ಇಲ್ಲೇ ಅದೇ.
ಸರಿ ತೊಗೊಂಬಿಡು ಹಂಗೆ ಎಣ್ಣೆ ಬಾಳೆ ಅದೆಲ್ಲ.
ಹ್ಞೂ ಮತ್ತೇನೋ ಮರ್ತೀನಿ ಆಂಟಿ. ಹಾಂ, ಕರ್ದದ ಶೇಂಗಾ ಅದಾವ್ರಿ, ಆ ಶೇಂಗಾ ಸೇವು ಅದೆಲ್ಲ ತಗೋತಂತ ತಡ್ರಿ. ಹಾಂ, ಬೆಲ್ಲನ ಈ ಹುಣ್ಸೆ ಹುಳ್ಯಾಗ ಒಂದು ಹನಿ ಹಾಕ್ಕೊಂಡನ್ರಿ, ಇರ್ಲಿ ಆತು. ಹ್ಞೂ
ಅಥವಾ ಸಗಿ ಸಾರು ತೆಗಿ, ಅದು ಕುದ್ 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 ಗಟ್ಟಿ ಪಲ್ಯ ಆದಂಗೆ ಉಪ್ಪು ಹೋಗತ್ತೆ ನೋಡು, ಮತ್ತೆ ಬೈಸ್ಕೊಂತೀನಿ ನಿನ್ನ ಗಂಡನ ಕುಟಾಗ. ಸಾಕು ತೆಗಿ ಅದನ್ನು, ಬಾಳೆ ಇಡು.
ಆತು ರೀ ಅತ್ತಿ.
ಎಣ್ಣೆ ಸಾಕನ್ ನೋಡು.
ಹ್ಞೂ ಸಾಕು ಬಿಡ್ರಿ ಅತ್ತಿ.
ಹಂಗೆ ಮಾಡೋದಂತ ಹೇಳವ ಗಿರ್ಮಿಟ್ಟ.
ನೋಡ್ರಿ ಫ್ರೆಂಡ್ಸ್, ಈ ಗಿರ್ಮಿಟ್ ಹುಬ್ಳಿ ಧಾರವಾಡ ಸ್ಪೆಷಲ್ ದುರ್ಗದ ಬೈಲ್ ಗಿರ್ಮಿಟ್ ಅಂತಾರೆ. ಆದ್ರೆ ಉತ್ತರ ಕರ್ನಾಟಕದಾಗ ಆಲ್ಮೋಸ್ಟ್ ಎಲ್ಲ ಕಡೆನೇ ಈ ಗಿರ್ಮಿಟ್ ಫೇಮಸ್ ಆಗೈತ್ರಿ. ಪ್ರತಿದಿನನೂ ಗಿರ್ಮಿಟ್ ಮಿರ್ಚಿ ತಿಂದ್ರೆ ಬೇಜಾರಾಗಂಗಿಲ್ಲ. ಮಾಡೋದಂತೂ ಭಾಳ ಸುಲಭ ಐತಿ ನೋಡ್ರಿ. ಏನಿಲ್ರಿ, ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಈರುಳ್ಳಿ ಟೊಮೆಟೊ ಅದೆಲ್ಲ ಕಟ್ ಮಾಡಿ ಇಟ್ಕೊರಿ. ಒಲೆ ಮೇಲೆ ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕ್ರಿ, ಎಷ್ಟು ಬೇಕಷ್ಟ. ಶೇಂಗಾ ಬೀಜ ಕರ್ದು ತಕ್ಕೊಳತಿದ್ರೆ ಕರ್ದು ತಕ್ಕೊಂಡ್ರೆ ಚಲೋ ರೀ, ಹುಳಿಗೆ ಮೆತ್ತಗಾಗ್ಬಿಡ್ತಾವೆ. ಆಮೇಲೆ ನಾರ್ಮಲ್ ಒಗ್ಗರಣೆ ಹಾಗೆ ಸಾಸಿವೆ ಜೀರಿಗೆ ಇದೆಲ್ಲ ಹಾಕೋರಿ. ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿರಿ, ಭಾಳ ಫ್ರೈ ಮಾಡಬೇಡ್ರಿ. ಮತ್ತು ಅದಾದಮೇಲೆ ಹಸಿಮೆಣ್ಸಿಕಾಯಿ ಪೇಸ್ಟ್ ಹಾಕ್ರಿ, ಒಂಚೂರು ಕರಿಬೇವು ಹಾಕ್ರಿ. ಇದಾದ ಕೂಡಲೇ ಅರಿಶಿನ ಹಾಕೋರಿ. ಅರಿಶಿನ ಹಾಕ್ಕೊಂಡು ಹುಣಸೆ ಹುಳಿ ಬಿಡ್ರಿ. ಹುಣಸೆ ಹುಳಿ ಬಿಟ್ಟು ಎಷ್ಟು ಬೆಲ್ಲ ಬೇಕಷ್ಟು ಬೆಲ್ಲ ಉಪ್ಪು ಹಾಕಿ ಒಂದು ಸರಿ ಮಿಕ್ಸ್ ಮಾಡಿ ಒಂದು ನಿಮಿಷ ಎರಡು ನಿಮಿಷ ಬಿಡ್ರಿ ಅದನ್ನು. ನೋಡ್ರಿ, ಹಿಂಗೆ ಮಾಡಿದ್ವಿ, ಹಿಂಗೆ ಕಾಣ್ತೈತಿ. ಜಾಸ್ತಿ ಬೇಯಿಸೋದು ಬೇಡ. ಕಡೆಗೆ ಇದನ್ನ ಕೆಳಗೆ ಇಳುಕ್ಯಂದು ಬಿಡ್ರಿ. ಇಳುಕ್ಯಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ರಿ. ಮತ್ತು ಟೊಮೆಟೊ ಹಾಕಬೇಡ್ರಿ, ಟೊಮೆಟೊ ಮ್ಯಾಲಿಂದ ಹಾಕಕ್ಕೆ ಬರ್ತೈತ್ರಿ, ಕೊತ್ತಂಬರಿ ಟೊಮೆಟೊ. ಮತ್ತು ಪುಟಾಣಿ ಹಿಟ್ಟನ್ನು ಜಾಸ್ತಿ ಬೇಕು ನೋಡ್ರಿ, ಮೊದಲೇ ರೆಡಿ ಮಾಡಿ ಇಟ್ಕೊರಿ.
ಮಂಡಕ್ಕಿ ತಗೊಳವ.
ತೊಗೊಂಡ್ರಿ ಅತ್ತಿ. ಮತ್ತು ನೋಡ್ರಿ, ಇದನ್ನು ಕಲ್ಸಕ್ಕೆ ನಮ್ಮ ಕಡೆ ಚಟಿಗೆ ಗುಂಡಿ ಅಂತವಲ್ರಿ, ಸ್ಟೀಲಿಂದು ಅಥವಾ ಸಿಲ್ವರ್ ಆದ್ರೆ ಚಲೋ. ಚಮಚ ಹಾಕಿ ಗರ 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 ಸೌಂಡ್ ಮಾಡಿದ್ರೆ ಮಸ್ತ್, ಕೇಳಿದ್ರೆ ತಿನ್ಬೇಕು ಅನ್ನಿಸ್ತೈತಿ, ಹಂಗಾಗೈತಿ. ಈ ಪಾತ್ರೆ ಗೀತ್ರೆ ಕಲ್ಸಕ್ಕೋರ್ ಸರಿ ಆಗಲ್ರಿ. ಸರಿಯಾಗಿ ಚಮಚದಿಂದ ಅದು ಮೇಲೆ ಕೆಳಗೆ ಗಿರ್ಗಡಿಸ್ಬೇಕು ಅದನ್ನು.
ಹಾಂ,
ಈ ರೀತಿ ಎಲ್ಲ ಮಂಡಕ್ಕಿ ಹಾಕಿ ತಿರುಗಿಸ್ಕೊಂಡು ಮೇಲೆ ಈ ಹಸಿ ಮತ್ತು ಹಸಿ ಈರುಳ್ಳಿ ಟೊಮೆಟೊ ಕೊತ್ತಂಬರಿ ಎಲ್ಲ ಹಾಕಿ, ಶೇವ್ ಬೇಕಂದ್ರೆ ಹಾಕ್ಕೊಂಡು ಕರ್ದ ಶೇಂಗಾ ಹಾಕಿ ಸೈಡಿಗೆ ಕರ್ದದ್ದು ಒಂದು ಎರಡು ಮೆಣಸಿನ್ಕಾಯಿ ಇಟ್ರಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಗಿರ್ಮಿಟ್ ರೆಡಿ ನೋಡ್ರಿ. ನಾವಂತ ಈಗ ರೆಡಿ ಮಾಡಿದ್ವಿ, ಚಹಾ ಮಾಡ್ಕೊಂಡು ತಿನ್ನೋದು ಬಾಕಿ ಐತ್ರಿ.
ಪುಟಾಣಿ ಹಿಟ್ಟು ಅದ ಹಾಕಿದಿಲ್ಲ ಸವಿತಾ, ಉಪ್ಪು ಅದೆಲ್ಲ ನೋಡು ಒಂದು ಸಾರಿ.
ಹಾಂ, ಎಲ್ಲ ಕರೆಕ್ಟ್ ಆಗೈತೆ ಬಿಡ್ರಿ ಐತಿ. ಚಹಾ ಇಟ್ಕೊಂಡು ಹಾಕಿ ಕೊಡೋಣಂತ್ರಿ.
ಆತವ ಹಂಗಾರ ತೊಗೊಂಬ, ನಾ ಹೊಕ್ಕೇನು ಹೊರಗೆ.
ಹೋಗ್ರಿ ಅತ್ತೀರ, ತೊಗೊಂಬರ್ತೇವೆಲ್ಲ.
ಏ ತಗೊಂಬರ್ರ ಸವಿತಾ, ಎಷ್ಟೊತ್ತು ಮಾಡ್ತಿ? ಮಾವಾರು ಕುಂತಾರ ಇಲ್ಲಿ. ಇರಲಿ ಬಿಡ್ರಿ ಸಾವಕಾಶ. ಅಂದಂಗೆ ಮಾವರು ಊರಿಗೆ ಹೋಗ್ಯಾರ ಅಂದ್ರಲ್ಲ, ಯಾವಾಗ ಬರ್ತಾರ್ರಿ?
ಮಗಳು ಮನೆಗೆ ಹೋಗ್ಯಾರ ಬಿಡ್ರಿ ಅವ್ರ ಅಪರೂಪಕ್ಕೆ.
ಮೊದಲು ನೀವೇ ತೊಗೊಂಬಿಡ್ರಿ.
ಕೊಡು.
ನೀವು ತಗೋರಪ್ಪ, ನೀವು ತಗೋರಿ ಅತ್ತಿಯರ. ಗುಂಡ ತಗೋ.
ಕೊಡಬಾ, ನೀನು ಹಾಕೊಂಬಂದ್ಬಿಡು.
ಇಲ್ಲಿ ತಗೋರಿ ಅತ್ತಿಯರ, ನಾ ಚಹಾ ಅದು ಕೊಟ್ಟು ಕಡೆ ತಗೊಂತಂತ. ಇದೇನು ಬೇವ ಮೆಣಸಿನ್ಕಾಯಿ ಇಟ್ಟಿಲ್ಲ, ನಾ ತಿನ್ನಲ್ವಾ ಖಾರ? ನಿಂಗೆ ಬೇಡ ಅಂದ್ರೆ ಬಿಡೆಯಪ್ಪ, ಮಂಡಕ್ಕಿ ಎಷ್ಟು ತಿನ್ನು.
ಮಾವರು ಇದ್ರೆ ಮಿರ್ಚಿ ಮಾಡೋಕ್ಕಾಗಿತ್ತು ನೋಡು ಸವಿತಾ.
ಮಾಡಕ್ಕಂದ್ರಿ ಮತ್ತು ಸಾಕು ಅಂಥೇಳಿ ಬಿಟ್ಟೆ.
ಇಷ್ಟ ಸಾಕ್ಬಿಡ್ರಿ, ಮಧ್ಯಾಹ್ನ ಊಟನ ರಗಡಾಗೈತಿ.
ಆಗ್ಯಾವಪ್ಪ ಮಂಡಕ್ಕಿ.
ಮಸ್ತ್ ಮಾಡಿವ, ರುಚಿ ಆಗ್ಯಾವ. ಹೌದು ಸವಿತಾ, ದುರ್ಗದ ಬೈಲ್ ಮಂಡಕ್ಕಿ ಅದಂಗೆ ಆಗ್ಯಾವ ನೋಡು.
ನೀವು ಹೇಳ್ರಿ ಅತ್ತಿಯರ, ಹೆಂಗಾಗ್ಯಾವು? ಸುಳ್ಳು ಹೇಳ್ತಾರ ಅವರು.
ಇಲ್ಲ ಸವಿತಾ, ಖರೆ ಭಾಳ ರುಚಿ ಆಗ್ಯಾವ.
ಚಾ ತಂದು ಕೊಟ್ಟು ನೀನು ಮಂಡಕ್ಕಿ ತಿನ್ನ, ಅವು ಮೆತ್ತಗಾದ್ರೆ ಕರಮ್ ಕುರುಮ್ ಅನ್ನಲ್ಲ, ರುಚಿನೂ ಬರಲ್ಲ ನೋಡು.
ಆತೇಳ್ರಿ. ಯಪ್ಪ, ಚಾ ತಗೋ. ನೀವು ತಗೋರಿ ಅತ್ತಿರಿ. ಚಾ ನಿಮಗೂ ಈಗ ಕೊಡ್ಲ ಇನ್ನು ಆಮೇಲೆ ಕೊಡ್ಲಿ ರೀ?
ಬ್ಯಾಡ ತಡವ, ಈ ತಿನ್ನುವಾಗಲಿ ಕೊಡುವಂತೆ ಅಂತ.
<laughs> ಎಷ್ಟು ಚಂದ ಅಲ್ರಿ ಮನೆಯವ್ರು ಅಷ್ಟು ಹಿಂಗೆ ಕುತ್ಕೊಂಡು ದುಂಡಗೆ ತಿನ್ನೋದು ಒಂದು ಖುಷಿ. ಈಗ ಎಲ್ರಿ ಕಾಲ ಹೋಗೈತಿ ಕರೆನ. ಮತ್ತು ಯಾರು ಬಂದ್ರೆ ಅವ್ರನ್ನೂ ಕರೆಯೋದು, ಚಾ ತಿಂಡಿ ಕೊಡೋದು ಭಾಳ ಖುಷಿ ಅಲ್ರಿ. ನಮ್ಮ ಕಡೆ ಹಿಂಗೆ ಅಲ್ರಿ ಅಪ್ಪರ?
ಹೌದು ವಾ, ನೋಡಿ ಹಿಂಗೆಲ್ಲ ಒಟ್ಟಿಗೆ ಕುತ್ಕೊಂಡ್ರೆ ಏನೋ ಒಂದು ಖುಷಿ, ಕೋಟಿ ಕೊಟ್ಟರು ಸಿಗಲ್ಲ ಅಷ್ಟು ಖುಷಿ ನೋಡು.
ಹೌದ್ರಿ ಅಣ್ಣಾರ.
ನೋಡ್ರಿ ಮಾವರ, ಮನೆಯವರು ಒಂದು ವಾರದಾಗ ಒಂದು ಎರಡು ಸರಿನಾದ್ರೂ ಅಷ್ಟರು ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ಬೇಕು. ಈಗಿನ ಒತ್ತಡ ಜೀವನದಾಗ ಎಲ್ಲಿ ಆಗೋದೇ ಇಲ್ರಿ ಇದು.
ಹಾಂ ಹೌದಾ, ಒತ್ತಡ ಜೀವನನ ಏನು? ಮತ್ತು ಇನ್ನು ಯಾವಾಗ ಬರ್ತೀಯ ನೋಡಪ್ಪ, ವರ್ಷ ಆದರೂ ಬರೋದಿಲ್ಲಪ್ಪ ನೀನಂದ್ರೆ.
ಅಲ್ವಾ, ಮತ್ತೆ ಬರ್ತೇನೆ ಅಂತ ನಾ ಎಲ್ಲೂ ಭಾಳ ಓಡಾಡೋದ ಇಲ್ಲ, ಇದು ಅಪರೂಪ ಈಗ ನೀವು ದೂರದಿರಿ ಅಂತ ಓಡಾಡೋದು. ಹೌದ್ರಿ ಮಾವರ, ನಂಗಂತೂ ರಜೆನೇ ಇರಲ್ಲ. ನೀವು ಹಿಂಗೆ ಬಂದು ಹಿಂಗೆ ಹೊಂಟು ಬಿಡ್ತೀರಿ, ಮತ್ತು ಬಿಡುವು ಮಾಡ್ಕೊಂಡು ಬರ್ರಿ. ಆತಾತು, ನೀವು ಬರ್ರಿ, ಸವಿತಾನ್ ಕರ್ಕೊಂಡು ವರ್ನ ಕರ್ಕೊಂಡು ಎಲ್ಲ ಬರ್ರಿ.
ನೋಡ್ರಿ ಫ್ರೆಂಡ್ಸ್, ನಾವಂತೂ ಗಿರ್ಮಿಟ್ ಮಾಡಿ ಇದ್ದೀವಾತು, ತಿಂದಿದ್ದಾತು. ಗಿರ್ಮಿಟ್ ತಿನ್ನೋನ್ ಬರ್ರಿ, ಚಹಾ ಕುಡಿಯೋನ್ ಬರ್ರಿ. ನಿಮಗೆ ಯಾರು ಗಿರ್ಮಿಟ್ ಅಂದ್ರೆ ಹೆವಿ ಇಂಟ್ರೆಸ್ಟ್ ಐತಿ, ಕಮೆಂಟ್ ಮಾಡಿರಿ. ಮತ್ತು ಹಂಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.
ಹೌದ್ರಿ, ಸೊಸೆ ಭಾಳ ಮಸ್ತ್ ಮಾಡ್ಯಾಳ ಗಿರ್ಮಿಟ್. ಹಾಗಾದ್ರೆ ರೆಸಿಪಿನೂ ಹೇಳ್ಯಾಳ. ಆಲ್ಮೋಸ್ಟ್ ಎಲ್ಲರಿಗೂ ಇದು ಗೊತ್ತದ, ಒಬ್ಬೊಬ್ರು ಒಂದೊಂದು ಥರ ಮಾಡ್ತೀರಿ. ನಾವು ಮಾಡಿದ ಗಿರ್ಮಿಟ್ಟು ನಿಮ್ಗೆ ಇಷ್ಟ ಆದ್ರೆ ನಮಗೆ ಸಪೋರ್ಟ್ ಮಾಡಿರಿ. ಇವತ್ತು ನೋಡ್ರಿ, ನಾವು ಎಲ್ಲ ಒಟ್ಟಿಗೆ ಕೂತ್ಕೊಂಡಿದ್ದೇವೆ, ನಮ್ಮ ಮನೆಯವ್ರು ಒಬ್ಬರು ಇಲ್ಲ. ಹಿಂಗೆ ಕೂಡಿ ಕುತ್ಕೊಂಡು ಊಟ ಮಾಡೋದು, ತಿಂಡಿ ಮಾಡೋದು ನಿಮಗೆ ಇಷ್ಟ ಏನು ಹೇಳ್ರಿ. ಎಲ್ಲರಿಗೂ ಶುಭ ದಿನ ರೀ.
ಆಯ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇವೆ ರೀ. ಈಗ ನಮ್ಮ ತಂದೆಯವರು ಇನ್ನೇನು ಚಾಗಿ ಕುಡ್ಕೊಂಡು ಆ, ಇರ್ತಾರೋ, ನಾಳೆ ಊರಿಗೆ ನಡೆದು ಬಿಡ್ತಾರೋ. ಸೊ ಇಲ್ಲಿಗೆ ಅಪ್ಪ ಮಗಳ ಮನೆಗೆ ಬಂದಿರತಕ್ಕಂತಹದ್ದು ವಿಡಿಯೋ ಭಾಗ ಮುಗೀತು ರೀ.